ಓಕೆ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಹೇಳೋಕೆ ಕೊಟ್ಟಿರೋಂತಹ ಈ ಕತೆ ಮಿಸ್ಟೀರಿಯಸ್ ಆ್ಯಂಡ್ ಮೈಥಾಲಜಿ ಅನ್ನಿಸ್ಬೋದು, ಆದರೂ ಜನಗಳ ನಂಬಿಕೆಯ ಒಂದು ಕಥೆ. ಓಕೆ, ಸಾವಿರಾರು ವರ್ಷಗಳ ಹಿಂದೆ ಗಣಪ ಅಂದರೆ ನಮ್ಮ ಪುಟ್ಟ ದೊಲ್ಲೊಟ್ಟೆ ಗಣಪ ಮಾತಾಡ್ತಿದ್ದ ಅಂದರೆ ನಂಬ್ತೀರಾ? ಹೌದು, ಈ ದೇವಸ್ಥಾನದಲ್ಲಿ ಗಣಪ ಸಾವಿರಾರು ವರ್ಷಗಳ ಹಿಂದೆ ಮಾತಾಡ್ತಿದ್ನಂತೆ. ಎಲ್ಲಿ ಅಂತೀರಾ? ಈ ದೇವಸ್ಥಾನ ಇರೋದು ನಮ್ಮ ಮಂಡ್ಯ ಜಿಲ್ಲೆಯ ಮೇಲ್ಕೋಟೆಯಲ್ಲಿ. ಎಲ್ಲರ ಜೊತೆ ಮಾತಾಡ್ಕೊಂಡಿರ್ತಿದ್ದಂತಹ ಈ ಗಣಪಂಗೆ ಒಂದಿನ ಇದ್ದಕ್ಕಿದ್ದಂಗೆ ಮಾತು ನಿಂತೋಗುತ್ತೆ. ಯಾಕೆ ಗೊತ್ತಾ? ಚಿನ್ನ ಕದಿಯೋಣ ಅಂತ ಬಂದ ಒಬ್ಬ ಕಳ್ಳ ದೇವಸ್ಥಾನಕ್ಕೆ ನುಗ್ಗಿರ್ತಾನೆ. ಈ ನಮ್ಮ ಮಾತಾಡೋ ಗಣಪ ಸುಮ್ಮನಿರ್ತಾನ? ಜೋರಾಗಿ ಕಿರ್ಚಿ ಊರವ್ರನ್ನೆಲ್ಲ ಕರೀತಾನೆ. ಈ ಗಣಪ ಮಾತಾಡಿದ್ನ ನೋಡಿ ಆ ವ್ಯಕ್ತಿ ಭಯ ಬಿದ್ದು ಏನ್ ಮಾಡ್ಬೇಕಪ್ಪ ಅನ್ನೋದು ತೋಚದೆ ತನ್ನ ಕೈಯಲ್ಲಿದ್ದಂತಹ ಕೀಲಿ ಕೈನ ಗಣಪನ ಹೊಟ್ಟೆಗೆ ಚುಚ್ಬಿಡ್ತಾನೆ. ಇದರಿಂದ ನಮ್ಮ ಮಾತಾಡೋ ಗಣಪನ ಮಾತು ನಿಂತೋಗುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ಯಾರ ಜೊತೆನೂ ಮಾತಾಡಿಲ್ವಂತೆ. ಈ ನಮ್ಮ ಗಣಪಂಗೆ ಇನ್ನೊಂದು ಹೆಸರು ಕೂಡ ಇದೆ. ಮೇಲ್ಕೋಟೆಯಲ್ಲಿ ಇವನನ್ನ ಕೀಲಿ ಕೈ ಗಣಪ ಅಂತ ಕರೀತಾರೆ. ನಮ್ಮ ಮೇಲ್ಕೋಟೆಗೆ ಬಂದಾಗ ನಮ್ಮ ಗಣುನ ಮೀಟ್ ಮಾಡೋದನ್ನ ಮರಿಬೇಡಿ.